ನಮಸ್ಕಾರ ಸ್ನೇಹಿತರೆ, welcome back to my channel. ಇವತ್ತಿನ ಒಂದು ವಿಡಿಯೋದಲ್ಲಿ ಈಗ GRUHALAKSHMI ಯೋಜನೆ ಯಾವುದೇ ಕಂತು ಬಿಡುಗಡೆ ಆಗಲಿ ಅಥವಾ ಯಾವುದೇ ಕಂತಿನ ಬಗ್ಗೆ ಸರ್ಕಾರದಿಂದ ಅಪ್ಡೇಟ್ ಆಗಲಿ ನಾವು ಕೊಡ್ತಾ ಇರ್ತೀವಿ. ಸಹಜವಾಗಿ ಸರ್ಕಾರದಿಂದನೂ ಸಹ ನಾವು ಇಲ್ಲಿವರೆಗೂ ಹಣ ಬಿಡುಗಡೆ ಮಾಡಿದ್ದೀವಿ, ಇನ್ನು ಮುಂದಿನ ದಿನಗಳಲ್ಲಿ ಈ ರೀತಿ ಬಿಡುಗಡೆ ಮಾಡ್ತೀವಿ ಅಂತ ಅಪ್ಡೇಟನ್ನು ಕೊಡ್ತಾ ಇರ್ತಾರೆ, ಓಕೆನಾ? ಬಟ್ ಆದರೆ ನಾವೇ ಹೋಗಿ GRUHALAKSHMI 16ನೇ ಕಂತು ಈಗ ಸದ್ಯಕ್ಕೆ ನಿಮಗೆ 15ನೇ ಕಂತುವರೆಗೂ ಹಣ ಬಿಡುಗಡೆ ಆಗಿದೆ. ಇನ್ನೊಂದಿಷ್ಟು ಜನರಿಗೆ 15ನೇ ಕಂತು ಬರೋದು ಬಾಕಿ ಇದೆ, ಓಕೆನಾ? ಅಂಥವರು ಸ್ವಲ್ಪ ದಿನ ವೆಯ್ಟ್ ಮಾಡಿ, ಖಂಡಿತವಾಗ್ಲೂ ನಿಮ್ಗೆ ಹಣ ಬಿಡುಗಡೆ ಆಗುತ್ತೆ. ಈ ತಿಂಗಳ ಎಂಡ್ ಒಳಗಡೆ ನಿಮಗೆ GRUHALAKSHMI 16ನೇ ಕಂತು ಬಿಡುಗಡೆ ಆಗುತ್ತೆ. ಸಾರಿ, 15ನೇ ಕಂತು. 16ನೇ ಕಂತು ಯಾವಾಗ ಬಿಡುಗಡೆ ಆಗುತ್ತೆ ಮತ್ತು ಬಿಡುಗಡೆ ಹಂತಕ್ಕೆ ಬಂದಿದೆಯಾ ಅಂತ ನೀವೇ ಕೂಡ ಚೆಕ್ ಮಾಡ್ಬೋದು. ಹೇಗೆ ಎಲ್ಲ ಮಾಹಿತಿ ತಿಳಿಸ್ಕೊಡ್ತೀನಿ, ಪೂರ್ತಿ ವಿಡಿಯೋ ನೋಡಿ. ನೀವೇನಾದರೂ ಹೊಸದಾಗಿ ನಮ್ಮ ಚಾನಲ್ ನೋಡ್ತೀರಾ ಅಂತ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪ್ರತಿಯೊಬ್ಬರು ವೀಡಿಯೋಕ್ಕೊಂದು ಲೈಕ್ ಕೊಡುವ ಮೂಲಕ ಸಪೋರ್ಟ್ ಮಾಡಿ, ಓಕೆನಾ? ಮೊದಲನೇದಾಗಿ ಈಗ ರೇಷನ್ ಕಾರ್ಡ್ ಹೊಂದಿರೋರಿಗೆ ರೇಷನ್ ಕಾರ್ಡ್ ತಿದ್ದುಪಡಿಗೆ ಈಗ ಅವಕಾಶವನ್ನು ಸರ್ಕಾರ ಮಾಡಿಕೊಟ್ಟಿದೆ. ರೇಷನ್ ಕಾರ್ಡನ್ನು ನೀವು ತಿದ್ದುಪಡಿ ಮಾಡಿಸ್ಬೇಕು ಅಂದರೆ ನೀವು ಏನೆಲ್ಲ ದಾಖಲಾತಿಗಳನ್ನು ಹೊಂದಿರಬೇಕು, ನೀವು ಏನೇನು ರೇಷನ್ ಕಾರ್ಡನ್ನು ತಿದ್ದುಪಡಿ ಮಾಡಿಸ್ಬೋದು ಅಂಥೇಳಿ ನಮಗೆ ಗ್ರಾಮವೊಂದಿಂದನೇ ರಿಪೋರ್ಟ್ ಬಂದಿರತಕ್ಕಂಥದ್ದನ್ನು ನಿಮ್ಮ ಮುಂದೆ ಇಟ್ಟಿದ್ದೀನಿ. ಸದಸ್ಯರ ಹೆಸರನ್ನು ಸೇರಿಸ್ಬೋದು, ಹೆಸರನ್ನ ತೆಗಿಬೋದು, ಆಲ್ರೆಡಿ ಸದಸ್ಯರು ಇರ್ತಕ್ಕಂಥವ್ರ ಹೆಸರು ತೆಗಿಬೋದು, ಹೆಸರನ್ನು ಕರೆಕ್ಷನ್ ತಿದ್ದುಪಡಿ ಮಾಡ್ಬೋದು, ಫೋಟೋ ಬದಲಾವಣೆ ಮಾಡ್ಬೋದು, ನ್ಯಾಯಬೆಲೆ ಅಂಗಡಿ ಬದಲಾವಣೆ ಮಾಡ್ಬೋದು, ಕುಟುಂಬದ ಮುಖ್ಯಸ್ಥರ ಬದಲಾವಣೆ. ಫಾರ್ ಎಕ್ಸಾಂಪಲ್, ಈಗ ಮನೆಯಲ್ಲಿ ಯಾರೋ ಹಿರಿಯವರು ತೀರ್ಕೊಂಡು ಹೋಗಿದ್ದಾರೆ ಅಂದರೆ ನೀವು ಮನೆ ಒಡತಿಯನ್ನು ಬದಲಾವಣೆ ಮಾಡ್ತೀರಾ, ಸೊಸೆ ಹೆಸರಲ್ಲಿ ರೇಷನ್ ಕಾರ್ಡನ್ನು ಮಾಡಿಸ್ತಾ ಇದ್ದೀರಾ, ನೀವು ಒಂದೇ ಕುಟುಂಬದವರು ಅಂದರೆ ನೀವು ಖಂಡಿತವಾಗ್ಲೂ ಕೂಡ ಬದಲಾವಣೆಯನ್ನು ಮಾಡಿಸ್ಬೋದಾಗಿರುತ್ತೆ, ಓಕೆನಾ? ಈ ಮೇಲ್ಕಂಡ ಸೇವೆ ಪಡೆಯಲು ಬೇಕಾಗಿರ್ತಕ್ಕಂಥ ದಾಖಲಾತಿಗಳೇನಪ್ಪ ಅಂದರೆ, ಸೇರ್ಪಡೆಗೆ ನೀವು ಯಾವುದಾದ್ರೂ ರೇಷನ್ ಕಾರ್ಡಿಗೆ ಯಾರೋ ಹೊಸ ಸದಸ್ಯರನ್ನ ಸೇರ್ಪಡೆ ಮಾಡ್ತೀರಾ ಅಂದರೆ ಆಧಾರ್ ಕಾರ್ಡ್ ಬೇಕು, ಪಡಿತರ ಚೀಟಿ ಬೇಕು, ಓಕೆನಾ? ನೀವು BPL card ಮಾಡಿಸ್ಲಿಕ್ಕೆ ಆದಾಯ ಪ್ರಮಾಣ ಪತ್ರ ಬೇಕು, BPLನವರಿಗೆ ಆದಾಯ ಪ್ರಮಾಣ ಪತ್ರ ಬೇಕು. 6 ವರ್ಷದ ಕೆಳಗಿನ ಮಕ್ಕಳನ್ನು ನೀವು ಸೇರಿಸ್ತಾ ಇದ್ದೀರಾ, ಸೇರ್ಪಡೆ ಮಾಡಿಸ್ತಾ ಇದ್ದೀರಾ ಅಂದರೆ ಅವರಿಗೆ ಜನನ ಪ್ರಮಾಣ ಪತ್ರ ಬೇಕಾಗುತ್ತೆ, ಓಕೆನಾ? 6 ವರ್ಷದ ಒಳಗಿರೋರಿಗೆ ಜನನ ಪ್ರಮಾಣ ಪತ್ರ ಬೇಕು. 6 ವರ್ಷ ದಾಟಿದೆ ಅಂದರೆ ಅವರಿಗೆ ಆದಾಯ ಪ್ರಮಾಣ ಪತ್ರ ಬೇಕಾಗಿರುತ್ತೆ, ಓಕೆನಾ? ಬೆಳಗ್ಗೆ 10ರಿಂದ ಸಂಜೆ 5 ಗಂಟೆವರೆಗೂ ನಿಮಗೆ ಕಾಲಾವಕಾಶವನ್ನು ಸರ್ಕಾರ ಮಾಡಿಕೊಟ್ಟಿದೆ. ನಿಮ್ಮ ಹತ್ತಿರದ ಗ್ರಾಮ 1, ಬೆಂಗಳೂರು 1, ಕರ್ನಾಟಕ 1 ಯಾವುದೇ ನಾಗರಿಕ ಸೇವಾ ಕೇಂದ್ರಗಳಲ್ಲಿ ಮಾತ್ರ ನಿಮಗೆ ರೇಷನ್ ಕಾರ್ಡ್ ತಿದ್ದುಪಡಿ ಮಾಡಲಿಕ್ಕೆ ಅವಕಾಶವನ್ನು ಸರ್ಕಾರ ಮಾಡಿಕೊಟ್ಟಿದೆ. ಅದು ಸಹ ಈಗ ನಿಮಗೆ ಈಗ ಎಲ್ಲ ಕಡೆನೂ ಬಿಟ್ಟಿಲ್ಲ, ಓಕೆನಾ? ಗ್ರಾಮವನ್ನಿಗೆ ಹೋಗಬೇಕು, ಬೆಂಗಳೂರು ಒನ್ನಿಗೆ ಹೋಗಬೇಕು, ಕರ್ನಾಟಕ ಒನ್ನಿಗೆ ಹೋಗಿ ನೀವು ರೇಷನ್ ಕಾರ್ಡನ್ನು ತಿದ್ದುಪಡಿ ಮಾಡಿಸ್ಬೇಕಾಗತ್ತೆ. ಸೇರಿಸಲಿಕ್ಕೆ ತಿದ್ದುಪಡಿಗೆ ಏನೇನು ಬೇಕು ಎಲ್ಲ ಮಾಹಿತಿಯನ್ನು ನಿಮಗೆ ಡೀಟೇಲಾಗಿ ತಿಳಿಸಿ, ಓಕೆನಾ? ಈಗ GRUHALAKSHMI 16ನೇ ಕಂತು ಈಗಿರೋಂಥ ಅಪ್ಡೇಟ್ ಪ್ರಕಾರ ಡಿಸೆಂಬರ್ ಎಂಡಲ್ಲಿ ಬರ್ಬೋದು ಅನ್ನೋ ಸಾಧ್ಯತೆ ಇತ್ತು. ಈಗ ಎಲ್ಲೋ ಒಂದು ಕಡೆ ನೋಡೋದಕ್ಕೆ ಹೋದರೆ ಜನವರಿ ಫಸ್ಟ್ ವೀಕ್ವರೆಗೂ ಹೋಗುವಂಥ ಸಾಧ್ಯತೆ ಇದೆ ಅಂತ ಕಂಡು ಬರ್ತಾ ಇದೆ. ನಾನು ಕೂಡ ಈಗ ಆಲ್ರೆಡಿ ಒಬ್ಬರು ರೇಷನ್ ಕಾರ್ಡನ್ನು ಕಳಿಸಿದ್ದೀನಿ ಅರ್ಜಿ ಸ್ಟೇಟಸನ್ನು ಚೆಕ್ ಮಾಡಲಿಕ್ಕೆ. ಸದ್ಯದಲ್ಲೇ ನಿಮ್ಮ ಮುಂದೆ ಅರ್ಜಿ ಸ್ಟೇಟಸನ್ನು ಚೆಕ್ ಮಾಡಿಸಿ ತಿಳಿಸುವಂಥ ಕೆಲಸ ಮಾಡ್ತೀನಿ, ಓಕೆನಾ?
ಹಾಗಾಗಿ ನಿಮಗೂ ಏನಾದರೂ ಆಸಕ್ತಿ ಇದ್ದರೆ ನಿಮ್ಮ GRUHALAKSHMI ಅರ್ಜಿ ಸ್ಟೇಟಸ್ ಪ್ರತಿ ತಿಂಗಳದ್ದು ನೀವು ಅರ್ಜಿ ಸ್ಟೇಟಸನ್ನು ಚೆಕ್ ಮಾಡ್ಬೋದು. ಓಕೆನಾ? ನಿಮಗೆ ಲಾಸ್ಟ್ ಕಳೆದ ಬಾರಿನೇ ನಾನು ತೋರಿಸಿದ್ದೆ, ನಿಮಗೆ ಪ್ರತಿ ತಿಂಗಳು ಸೆಪ್ಟೆಂಬರ್ ಅಕ್ಟೋಬರ್ದು ನಿಮಗೆ ಹಣ ಬಿಡುಗಡೆ ಆಗಿದ್ದರೆ ಸಕ್ಸಸ್ ಅಂತ ತೋರಿಸುತ್ತೆ. ಇನ್ ಕೇಸ್ ಹಣ ಬಿಡುಗಡೆ ಹಂತಕ್ಕೆ ಬಂದಿದ್ದರೆ ಪುಷ್ ಟು DBT ಅಂತ ತೋರಿಸುತ್ತೆ. ಇನ್ ಕೇಸ್ ನಿಮಗೆ ಹಣ ಇನ್ನೂ ಕೂಡ ಬಿಡುಗಡೆ ಹಂತಕ್ಕೆ ಬಂದಿಲ್ಲ ಅಂದರೆ ಪೆಂಡಿಂಗ್ ಅಂತ ತೋರಿಸುತ್ತೆ ಅಥವಾ ಅಪ್ರೂವ್ಡ್ ಅಂತ ತೋರಿಸುತ್ತೆ. ಓಕೆನಾ? ಹಾಗಾಗಿ ನೀವು ಏನಾದರೂ ಅರ್ಜಿ ಸ್ಟೇಟಸನ್ನು ಚೆಕ್ ಮಾಡಿಸಿದ್ದೀರಾ ಅಥವಾ ಚೆಕ್ ಮಾಡಿಸುವಂಥ ಸೌಲಭ್ಯ ನಿಮಗಿದ್ದರೆ ನಮಗೆ ದಯವಿಟ್ಟು ಕಮೆಂಟ್ ಮಾಡುವ ಮೂಲಕ ತಿಳಿಸಿ, ನೀವೇನಾದರೂ ಅರ್ಜಿ ಸ್ಟೇಟಸನ್ನು ಚೆಕ್ ಮಾಡಿಸಿದ್ದೀರಾ ಇಲ್ವಾ ಅಂತ. ಓಕೆನಾ? ಹಾಗಾಗಿ ನೀವು ಕೂಡ ಚೆಕ್ ಮಾಡಿಸಿ ತಿಳ್ಕೊಬೋದು. ನಾನು ಸದ್ಯದಲ್ಲೇ ನಿಮಗೆ ವಿಡಿಯೋ ಬಿಡುಗಡೆ ಮಾಡ್ತೀನಿ. ನಮಗೆ ಅರ್ಜಿ ಸ್ಟೇಟಸ್ ಏನಂತ ಬಂದಿದೆ, ನವಂಬರ್ ತಿಂಗಳ ಅರ್ಜಿ ಸ್ಟೇಟಸ್ ಏನಂತ ಇದೆ ಗೃಹಲಕ್ಷ್ಮಿದು, ಖಂಡಿತವಾಗ್ಲೂ ತಿಳಿಸ್ಕೊಡ್ತೀನಿ. ಓಕೆನಾ? ನಾನು ಕಳಿಸಿದ್ದೀನಿ, ಶೀಘ್ರದಲ್ಲೇ ವಿಡಿಯೋ ಮಾಡಿ ತಿಳಿಸ್ತೀನಿ. ನಿಮ್ಗೆ ಈಗೇನು ಹೇಳಕ್ಕೆ ಕೊಟ್ಟಿದ್ದೀನಿ ಅಂದರೆ, ನಾನು ರೇಷನ್ ಕಾರ್ಡ್ ತಿದ್ದುಪಡಿ ಮಾಡೋರಿಗೆ ಏನೇನು ದಾಖಲಾತಿಗಳು ಬೇಕು, ಅದರ ಜೊತೆಯಲ್ಲಿ ನಿಮ್ಮ GRUHALAKSHMI ಅರ್ಜಿ ಸ್ಟೇಟಸನ್ನು ಚೆಕ್ ಮಾಡುವ ಮೂಲಕ ಬಿಡುಗಡೆ ಹಂತಕ್ಕೆ ಬಂದಿದೆಯಾ ಇಲ್ವಾ. ಸರ್ಕಾರ ಹೇಳ್ಬೋದು ಇವತ್ತು ಇನ್ನೊಂದು ವಾರದಲ್ಲಿ ಬಿಡುಗಡೆ ಮಾಡ್ತೀವಿ, ಇನ್ನೊಂದು 2-3 ದಿನದಲ್ಲಿ ಬಿಡುಗಡೆ ಮಾಡ್ತೀವಿ ಅಂತ. ಕೆಲವೊಮ್ಮೊಮ್ಮೆ ಹೀಗೆ ಹೇಳಿದಾಗಲೂ ಸಹ ಕರೆಕ್ಟ್ ಟೈಮಿಗೆ ಹಣ ಬಿಡುಗಡೆ ಆಗಿರಲಿಲ್ಲ. ಓಕೆನಾ? ಹಾಗಾಗಿ ನೀವೇ ಖುದ್ದಾಗಿ ಹೋಗಿ ನಿಮ್ಮ ರೇಷನ್ ಕಾರ್ಡ್ ನಂಬರನ್ನು ಕೊಟ್ಟರೆ ಸಾಕು, ಆಧಾರ್ ಬೇರೆ ಯಾವುದೇ ದಾಖಲಾತಿ ಬೇಡ, ರೇಷನ್ ಕಾರ್ಡ್ ನಂಬರ್ ಕೊಟ್ಟರೆ ಸಾಕು, ಗ್ರಾಮ 1 ಬೆಂಗಳೂರು 1 ಕರ್ನಾಟಕ 1ನಲ್ಲಿ ಹೋಗಿ ಚೆಕ್ ಮಾಡ್ಬೋದು. ಓಕೆನಾ? ಹಾಗಾಗಿ ಶೀಘ್ರದಲ್ಲೇ ನಾನು ಇನ್ನೊಂದು 2-3 ದಿನದಲ್ಲೇ ನಿಮಗೆ ಯಾವ ಹಂತಕ್ಕೆ ಬಂದಿದೆ ಅಂತ ನಾನೇ ಚೆಕ್ ಮಾಡಿ ತಿಳಿಸೋಕೆ ಕೆಲಸ ಮಾಡ್ತೀನಿ. ಅಷ್ಟರೊಳಗೆ ಯಾರಾದರೂ ಚೆಕ್ ಮಾಡಿದರೆ, ನೀವು ಚೆಕ್ ಮಾಡಿ ನಿಮ್ಮ ಹತ್ರ ಸ್ಕ್ರೀನ್ಶಾಟ್ ಇದ್ದರೆ ನಮಗೆ ಇನ್ಸ್ಟಾಗ್ರಾಮ್ ಮತ್ತು ಫೇಸ್ಬುಕ್ಕಲ್ಲಿ ದಯವಿಟ್ಟು ಶೇರ್ ಮಾಡಿ. ಓಕೆನಾ? ಇದಾಗಿತ್ತು ಈ ಕ್ಷಣದ ಮಾಹಿತಿ. ವಿಡಿಯೋ ನೋಡಿದ್ದಕ್ಕಾಗಿ ಎಲ್ರಿಗೂ ಕೂಡ ಧನ್ಯವಾದಗಳು. Thank you so much for watching.